ಮುಂದಿನ ಭಾಗವಾಗಿ ಈ ಸಮ್ಮೇಳನದಲ್ಲಿ ಈ ಒಂದು ಗೋಷ್ಠಿಗೆ ಮತ್ತೊಂದು ಪ್ರತಿಷ್ಠಿತ ಕಂಪನಿಯಾದ ಆದಿತ್ಯ ಬಿರ್ಲಾ ಫ್ಯಾಷನ್ ಮತ್ತು ರೀಟೇಲ್ ಲಿಮಿಟೆಡಿಂದ ಶ್ರೀಮತಿ ಕಲ್ಪನಾ ಬಿಜಿ ಅವರನ್ನು ಮತ್ತು ಅವರ ತಂಡದವರಾದ ಗೀತಾ ಮತ್ತು ಲಲಿತಾ ಅವರನ್ನು ನಾವಿಲ್ಲಿ ಆಹ್ವಾನಿಸಿದ್ದೇವೆ. ಒಂದು ಸಂಕ್ಷಿಪ್ತವಾಗಿ ಅವರ ಅನುಭವವನ್ನು ನಾವು ಹೇಳೋದಾದರೆ, ಶ್ರೀಮತಿ ಕಲ್ಪನಾ ಬಿಜಿ ಅವರು ಮಾನವ ಸಂಪನ್ಮೂಲ ವೃತ್ತಿಯಲ್ಲಿ ಸುಮಾರು 35 ವರ್ಷಗಳಿಂದ ವಿವಿಧ ಸಂಸ್ಥೆಗಳಲ್ಲಿ ಕೆ ಮೋಹನ್, ಗೋಕುಲ್ದಾಸ್ ಇಮೇಜಸ್ ಈ ಕಂಪನಿಗಳಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಪ್ರಸ್ತುತ ಅವರು ಮಧುರಾ ಕ್ಲಾತಿಂಗ್ ಸಂಸ್ಥೆಯಲ್ಲಿ ಮುಖ್ಯ ಮಾನವ ಸಂಪನ್ಮೂಲ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಕೈಗಾರಿಕಾ ಮನಃಶಾಸ್ತ್ರ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದು, ಔದ್ಯೋಗಿಕ ಸಂಬಂಧಗಳು, ಆಪ್ತ ಸಮಾಲೋಚನೆ, ತರಬೇತಿ, ನೇಮಕಾತಿಯಲ್ಲಿ ಅಪಾರವಾದ ಅನುಭವವನ್ನು ಹೊಂದಿದ್ದಾರೆ. ಸೊ ಇಂದು ಅವರು ತಮ್ಮ ತಂಡದೊಂದಿಗೆ ತಮ್ಮ ಸಂಸ್ಥೆಯ ಒಂದು ಯೋಗಕ್ಷೇಮ ವಿಭಾಗದಲ್ಲಿ ಇರುವಂತಹ ಉತ್ತಮವಾದ ಆಚರಣೆಯನ್ನು, ಪ್ರಾಕ್ಟೀಸನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿದ್ದಾರೆ. ಸೊ ಅವರನ್ನು ಈ ವಿಚಾರಗೋಷ್ಠಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. 10 ನಿಮಿಷದಲ್ಲಿ ನಮ್ಮ ಕ್ಷೇಮ ಅದು ಏನಿದೆ ಎಲ್ಲ ಕ್ಲಿಯರಾಗಿ ಹೇಳಿ ಅಂತ ಹೇಳಿದ್ದಾರೆ. ನಾವು ಆದಷ್ಟು ಬೇಗ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿ ಬಂದಿರೋಂಥ ನಿಮಗೆಲ್ಲರಿಗೂ ಮತ್ತು ಈ ನಿರಾತಂಕ ಸಂಸ್ಥೆಯವ್ರಿಗೂ ನಮಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಈ ಪರಿಚಯನ 3 ಭಾಗವಾಗಿ ನಾವು ವಿಂಗಡಿಸಿದ್ವಿ. ಮೊದಲನೇ ಭಾಗವಾಗಿ ಮೊಟ್ಟ ಮೊದಲಾಗಿ ನಮ್ಮ ಏಪ್ರಿಲ್ ಇಂಡಸ್ಟ್ರಿ ಯಾವ ಥರ ಇರುತ್ತೆ, ಯಾವಾಗಲೂ ಎಲ್ಲರ ಮನಸ್ಸಲ್ಲೂ ಇದೊಂದು ಸ್ವೆಟ್ ಶಾಪು, ಇಲ್ಲಿ ತುಂಬ ದೌರ್ಜನ್ಯ ನಡೆಯುತ್ತೆ, ಆ ಥರ ಇರುತ್ತೆ. ಅದಕ್ಕೆ ಒಂದು ನಿಮಿಷದಷ್ಟು ಒಂದು ಚಿಕ್ಕ ಒಂದು ವಿಡಿಯೋನ ಹಾಕ್ತೀವಿ.
ತನನನ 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 ತನದಿರ ತನನನ ತನದಿರ ತನುಮನ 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 ತರುವಿರ ತನುಮನ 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 ತನುಮನವೆಲ್ಲ ಮಧುರ ಮಧುರ ಹೋ ಮಧುರ ಮಧುರ. ಹೊಸ ಬಗೆ ಹುಟ್ಟುವ, ಹೊಸದನು ಕಟ್ಟುವ, ಅನುದಿನ ಕೆಲಸದಿ ಅನುದಿನ ಅರಳುವ, ಹೊಸದನೆ ಹೊಳೆಸುವ, ಹೊಸದನೆ ಬೆಳೆಸುವ, ಅನುದಿನ ಅನುಭವ ಮಧುರ ಮಧುರ.
ಕೊಳ್ಳುವ ಜನರಿಗೆ ಒಳ್ಳೆಯದೆನಿಸುವ, ಒಳ್ಳೆಯ ಜನರಿಗೆ ಕೊಳ್ಳುವ ಎನಿಸುವ ನಮ್ಮಯ ಮಂತ್ರ, ಚೆಲುವಿನ ವಸ್ತ್ರ, ಎಲ್ಲರ ತುಟಿಯಲು ಮಧುರ ಮಧುರ. ವೇಗದ ಜಗವನೆ ಮಣಿಸುವ ಯಂತ್ರ, ಜಗದಲ್ಲಿ ಎಲ್ಲರ ಮೀರಿಸೋ ಮಂತ್ರ, ಹುರುಪಿನ ಕಾಯಕ ನಮ್ಮಯ ಸೂತ್ರ, ಬಾಳಿನ ಹಾಡೆ ಮಧುರ ಮಧುರ. ತನನನ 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 ತನದಿರ ತನನನ ತನದಿರ ತನುಮನ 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 ತರುವಿರ ತನುಮನ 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 ತನುಮನವೆಲ್ಲ ಮಧುರ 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 ಕ್ಲೋತಿಂಗ್.
ಧನ್ಯವಾದಗಳು. ಈ ಒಂದು ಗೀತೆ ನಾವು ಯಾವ ವೇದಿಕೆ ಮೇಲೆ ಹೋದ್ರೂ ನಮ್ಮ ಎಂಪ್ಲಾಯೀಸ್ಗೆ ನಾವು ಸಮರ್ಪಣೆ ಮಾಡ್ತೀವಿ. ಇದರಿಂದ ನಿಮಗೆ ಒಂದು ಕಿರುಪರಿಚಯ ಕೊಟ್ಟಿರ್ತೀವಿ. ಇವಾಗ ನೆಕ್ಸ್ಟು ಇವ್ರು ಯಾರಪ್ಪ ಇವರು ಎಷ್ಟು ಜನ ಇದ್ದಾರೆ ನಮ್ಮಲ್ಲಿ ಅಂತ, 14,000 ಜನ ಇದ್ದಾರೆ ನಮ್ಮಲ್ಲಿ. ನಾವು ಬೆಂಗಳೂರು, ತಮಿಳ್ನಾಡು ಮತ್ತು ಒರಿಸ್ಸಾದಲ್ಲಿ ಸ್ಪ್ರೆಡ್ ಆಗಿದ್ದೀವಿ. ನಮ್ಮ ಸಂಸ್ಥೆ ಬಗ್ಗೆ 150ಕ್ಕಿಂತ ಹೆಚ್ಚು ಗ್ರಾಮಗಳಿಂದ ಬರ್ತಾರೆ. ನಮ್ಗೆ ಭಾಳ ಚಾಲೆಂಜಸ್ ಇರುತ್ತೆ. ಲೇಬರ್ ಸ್ಕೇರ್ಸಿಟಿ ಜಾಸ್ತಿ ಇರೋದ್ರಿಂದ ನಾವು ಎಲ್ಲ ಭಾಷೆ ಮಾತಾಡೋವಂಥವ್ರು, ಮೈಗ್ರೇಟೆಡ್ ಎಂಪ್ಲಾಯೀಸ್ ಕೂಡ ನಮ್ಮ ಹತ್ರ ಇರ್ತಾರೆ. ಏನೇ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಬೇಕಾದ್ರೆ, ಏನಾದರೂ ಹೇಳ್ಕೊಡ್ಬೇಕಾದ್ರೆ ಎಲ್ಲ ಭಾಷೆಯಲ್ಲೂ ಹೇಳಬೇಕು, ಇಲ್ಲ ಅವ್ರಿಗೆ ಅರ್ಥ ಆಗೋ ಥರ ಮನದಟ್ಟಿಸ್ಬೇಕು. ಆದಷ್ಟು ನಾವು ಅದನ್ನು ಪಿಕ್ಟೋರಲ್ ಚಿತ್ರೀಕರಣದ ಮೂಲಕ ನಾವು ಹೇಳ್ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಇದರಲ್ಲಿ 85%, 14,000 ಜನದಲ್ಲಿ 85% ಅವರು ಹೆಣ್ಮಕ್ಳೇ ಇದ್ದಾರೆ. ಇಷ್ಟು ಹೆಣ್ಮಕ್ಳು ನಗು ಬರಬೇಕಾದ್ರೆ ಬರೀ ವಿಡಿಯೋದಲ್ಲ, ನೀವು ಯಾವಾಗ ಬೇಕಾದರೂ ನಿಮಗೆಲ್ಲ ಇನ್ವೈಟ್ ಮಾಡ್ತೀನಿ, ಬರ್ಬೋದು. ಸದಾ ಇವರು ಇದೇ ಥರ ಇರ್ತಾರೆ. ಆ ನಗು ತರಬೇಕಾದ್ರೆ ನಾವು ಕೆಲವೊಂದು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿರ್ತೀವಿ. ಅದಕ್ಕೆ ಮುಂಚೆ ಈ ಒಂದು ಸಾಮಾನ್ಯ ವರ್ಕರ್ದು ಪರಿಚಯ ಮಾಡ್ಕೋಬೇಕಾದ್ರೆ, ಈಕೆ ಹಳ್ಳಿ ಹುಡುಗಿ ಇರ್ತಾರೆ, ಓದಿರೋದು ಸುಮಾರು 7ನೇ ಕ್ಲಾಸು, ಕೆಲವ್ರು ಮಾತ್ರ ಒಂದು SLC PUC ಓದಿರ್ತಾರೆ. ಒಬ್ಬಳೇ ಕೆಲಸ ದುಡಿಯೋ ಕೈ ಇರುತ್ತೆ, ಸಾಕಷ್ಟು ಜವಾಬ್ದಾರಿ ಹೊತ್ತಿರ್ತಾರೆ. ಅಂಥ ಅವ್ರನ್ನ ನಾವು ಅವ್ರನ್ನ ಮನೆಯಿಂದ ಕುಟುಂಬ ನಿರ್ವಹಣೆ ಅಂದರೆ ಮನೆ ಕೆಲಸ ಮಾಡ್ತಿರೋರ್ದಿಂದ ಆರ್ಥಿಕ ಸಬಲತೆ ಕಡೆ, ಅಂದರೆ ದುಡಿಯೋದಕ್ಕೆ ಒಂದು ಆರ್ಗನೈಸ್ಡ್ ಕಂಪ್ನೀಲಿ ಕೆಲಸ ಮಾಡೋಕ್ಕೆ ನಾವು ತಯಾರು ಮಾಡಬೇಕಾದ್ರೆ ರೈಟ್ ಫ್ರಮ್ ಬಾತ್ರೂಮ್ ಹ್ಯಾಬಿಟ್ಸಿಂದ ನಾವು ಟ್ರೈನ್ ಮಾಡಬೇಕಾಗತ್ತೆ. ಹಳ್ಳಿಗಳಿಂದ ಬರ್ತಾರೆ. ಆರ್ಥಿಕ ಸಬಲೀಕರಣದಿಂದ ಮತ್ತೆ ಪ್ರಭಾವಿತ ವ್ಯಕ್ತಿತ್ವ ಕಡೆಗೆ, ಅಂದರೆ ಕಂಪ್ನೀಲಿ ಯಾವ ರೀತಿ ಅವ್ರು ಮುಂದೆ ಹೋಗ್ಬೋದು, ಯಾವ ರೀತಿ ಲೀಡರ್ಶಿಪ್ ರೋಲ್ಸ್ನ ತಗೋಬೋದು ಅಂತ, ಲೀಡರ್ಶಿಪ್ ರೋಲ್ ತೊಗೊಂಡ್ಮೇಲೆ ಹೇಗೆ ಬೇರೆಯವ್ರನ್ನ ಟ್ರಾನ್ಸ್ಫಾರ್ಮ್ ಮಾಡ್ತಾರೆ ಅಂತ.
ಇದು ನಮ್ಮ ಚಾಲೆಂಜ್ ಇರುತ್ತೆ. ಈ ಚಾಲೆಂಜ್ ಜೊತೆಗೆ ನನ್ನ ಕೊಲೀಗ್ಸ್ ಆದಂಥ ಗೀತಾ ಮತ್ತು ಲಲಿತಾ ಇದರಲ್ಲಿ ಬಹಳಷ್ಟು ಕೆಲಸ ಮಾಡ್ತಾರೆ. ಇವರು ವೆಲ್ಫೇರ್ ಆಫೀಸರ್ಸ್ ಆಗಿ ನಮಗೆ ಬಹಳ ದುಡ್ಡು, ಅದಕ್ಕೆ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ. ಪ್ಯಾಷನೇಟಾಗಿ ಮನಸ್ಸಿಂದ ಅವ್ರು ಹೇಳ್ತಾರೆ. ಕ್ವಿಕ್ಕಾಗಿ ಹೇಳಕ್ಕೆ ಹೇಳಿದ್ದೀನಿ. Over to you, Geetha.
Thank you ma'am. ಎಲ್ರಿಗೂ ನಮಸ್ಕಾರ. ಮೇಡಮ್ ಈಗಾಗಲೇ ಹೇಳಿದರು, ನಮ್ಮಲ್ಲಿ ಮೆಟ್ರಿಕುಲೇಷನ್ ಮಾಡಿರುವಂಥವ್ರು ತುಂಬ ಕಡಿಮೆ. ನಿಮಗೆಲ್ಲ ಗೊತ್ತಿರ್ಬೋದು, ಗಾರ್ಮೆಂಟ್ಸ್ ಅಂದ್ರೇ ಅದು ಮಹಿಳೆಯರ ಒಂದು ಕಾರ್ಯಸ್ಥಾನ. ಸೊ ಮಹಿಳೆಯರು ಮೊದಲನೇ ಚಿತ್ರ ನೋಡಿರ್ಬೋದು ನೀವು, ಮಹಿಳೆಯರ ದಿನಚರಿ ಹಾಗೇ ಇರುತ್ತೆ. ಸೊ ನಾವು ಅವ್ರನ್ನ ಈ ಎರಡನೇ ಚಿತ್ರದಲ್ಲಿ ತೋರಿಸ್ತಿದ್ದೀವಲ್ಲ, ಅದರಲ್ಲಿ ಯಾವ ರೀತಿ ಅವ್ರನ್ನ ನಾವು ತರಬೇತಿ ಕೊಟ್ಟು ಅವ್ರನ್ನ ಮುಂದೆ ತರ್ತೀವಿ ಅನ್ನೋದು ಈಗ. ಸೊ ಅವ್ರಿಗೆ ತರಬೇತಿ ಕೊಡಬೇಕು ಅಂತೇಳಿ ಕೇವಲ 2 ವಾರದಲ್ಲಿ, ಅಂದರೆ 12 ದಿನಗಳ ಕಾಲ ಅವರಿಗೆ ನಾವು ಸಂಪೂರ್ಣವಾಗಿ ತರಬೇತಿ ಕೊಡ್ತೀವಿ. ಸೊ ತರಬೇತಿ ಕೊಡೋದು ಮತ್ತು ಅವರಲ್ಲಿ ಒಂದು ಹೊಲಿಗೆ ಯಂತ್ರನ ಯಾವ ರೀತಿ, ಹೊಲಿಗೆ ಯಂತ್ರದಲ್ಲಿ ಯಾವುದೆಲ್ಲ ರೀತಿಯಾದಂತಹ ಹೊಲಿಗೆ ತರಬೇತಿ ಕೊಡೋದ್ರ ಜೊತೆಗೆ ಅವರಲ್ಲಿ ಕ್ಷೇಮ, ನಮ್ಮ ಒಂದು ಕಾರ್ಯಸ್ಥಳದಲ್ಲಿ ಯಾವುದೆಲ್ಲ ಕ್ಷೇಮ ಇರುತ್ತೆ, ಕ್ಷೇಮ ಕಾರ್ಯಗಳನ್ನ ನಾವು ಹಮ್ಮಿಕೊಳ್ತೀವಿ ಅನ್ನೋದು ಹೀಗಿದೆ. ಆರೋಗ್ಯ ತಪಾಸಣೆ, ವೈದ್ಯಕೀಯ ನೈರ್ಮಲ್ಯ, ವೈಯಕ್ತಿಕ ನೈರ್ಮಲ್ಯದ ಅರಿವು. ಮೇಡಮ್ ಈಗಾಗಲೇ ಹೇಳಿದರು, ಅವರಿಗೆ ಶೌಚಾಲಯ ಬಳಸೋದ್ರಿಂದ ಹಿಡಿದು ಅವರ ಕಾರ್ಯಸ್ಥಳನ ಯಾವ ರೀತಿ ಸ್ವಚ್ಛತೆಯಿಂದ ಕೂಡಿಡಬೇಕು ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ತರಬೇತಿ ಕೊಡ್ತೀವಿ. ಇಷ್ಟೇ ಅಲ್ಲ, ದೈಹಿಕ ಭಂಗಿ ತರಬೇತಿ ತುಂಬ ಅವಶ್ಯವಾಗಿರುತ್ತೆ. ಏಕೆಂದರೆ 8 ಅವರು ಕೂತು ಕೆಲಸ ಮಾಡ್ತಾರೆ. ಸೊ ಯಾವುದೇ ಒಂದು ಕೆಲಸಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಎರ್ಕೋನಮಿಕ್ಸ್ ಅಂತ, ಅಂದರೆ ದೈಹಿಕ ತರಬೇತಿ, ದೈಹಿಕ ಭಂಗಿ ತರಬೇತಿ. ಸೊ ಇದಕ್ಕೆ ನಾವು ಪ್ರತಿ ನಮ್ಮ ದಿನದಲ್ಲೂ ಸಹ ಇದಕ್ಕೆ ಅಂತಲೇ 15 ನಿಮಿಷ ಮೀಸಲಿಟ್ಟಿರ್ತೇವೆ. ಹಾಗೆಯೇ ವೈಯಕ್ತಿಕ ಸುರಕ್ಷತಾ ಸಾಧನಗಳ ಬಳಕೆ, ಸ್ವಲ್ಪದಲ್ಲೇ ತಪ್ಪಿ ಹೋಗುವ ಪ್ರಕರಣವನ್ನು ಗುರುತಿಸೋದು ಮತ್ತು ಅದನ್ನು ಪರಿಹರಿಸೋದು, ಇದನ್ನು ನಾವು ನಿಯರ್ ಮಿಸ್ ಅಂತ ಹೇಳ್ತೀವಿ. ಫಸ್ಟ್ ಏಡ್ ಟ್ರೈನಿಂಗ್, ಪ್ರಥಮ ಚಿಕಿತ್ಸೆ ತರಬೇತಿ, ESI ಅನುಕೂಲಗಳ ಬಗ್ಗೆ ಜಾಗೃತಿ, ವಾರ್ಷಿಕ ವೈದ್ಯಕೀಯ ಶಿಬಿರ. ನೀವೆಲ್ಲ ನೋಡಿರ್ಬೋದು, ನಾನು ಈಗಾಗಲೇ ಹೇಳ್ದಾಗೆ ಗಾರ್ಮೆಂಟ್ಸ್ ಅಂದರೆ ಮಹಿಳಾ ಕಾರ್ಯಸ್ಥಾನ, ಮಹಿಳೆಯರ ಕಾರ್ಯಸ್ಥಾನ. ಸೊ ಸಾಮಾನ್ಯ ಮಹಿಳೆಯರನ್ನ ಕರ್ಕೊಂಬಂದು ನಾವು ಒಂದು ಪ್ರೊಫೆಷ್ನಲ್ ಎಂಪ್ಲಾಯೀಸ್ ಥರ ಮಾಡೋ ಹಾಗೆ ಮಾಡೋದು ಅಂದರೆ ಅದು ಸುಲಭ ಮಾತಲ್ಲ. 14,000 ಜನ ಕೆಲಸ ಮಾಡೋ ಕಡೆ ಒಂದು ನಮ್ಮ ಒಂದು ಸಂಸ್ಕೃತಿಯನ್ನು ಪ್ರತಿಯೊಬ್ಬರು ಫಾಲೋ ಮಾಡೋ ಹಾಗೆ ಮಾಡಬೇಕಂದಾಗ ಅಲ್ಲಿ ಕೆಲವೊಂದು ನೀತಿ ನಿಯಮಗಳು ಇದ್ದೇ ಇರುತ್ತೆ. ಮತ್ತು ಅದಕ್ಕೋಸ್ಕರನೇ ನಾವು ರಚಿಸಿದ್ದೀವಿ ನಮ್ಮ ಸ್ವನಿರ್ವಹಣಾ ತಂಡ ರಚನೆ. ಈ ಸ್ವನಿರ್ವಹಣಾ ತಂಡ ರಚನೆಯಲ್ಲಿ ಲೈನ್ 1 ಲೀಡರ್ಸ್ ಅಂತ ಹೇಳ್ತೀವಿ. ಅಂದರೆ ಎಂಪ್ಲಾಯೀಸ್ ಕೆಲಸ ಮಾಡೋರಲ್ಲೇ 10-12 ಜನ ಹೊಂದಿರುವಂತಹ ಒಬ್ಬರಲ್ಲಿ ಸ್ವಲ್ಪ ಅಂದರೆ ಪ್ರತಿಭೆ ಮತ್ತು ಟ್ಯಾಲೆಂಟೆಡ್ ಇರೋವಂಥವ್ರು ಮತ್ತು ಕಲಿಬೇಕು ಅನ್ನೋ ಹುಮ್ಮಸ್ಸಿರೋ ಅಂಥವ್ರನ್ನ ನಾವು ನಾಯಕರನ್ನಾಗಿ ಮಾಡ್ತೀವಿ. ಮತ್ತು ಆ ನಾಯಕರು ಅವರ ಟೀಮಲ್ಲಿರುವಂಥ ಸದಸ್ಯರು ಏನು ಯೋಜನೆ ನಿರ್ಧರಿಸ್ತಾರೆ ಮತ್ತು ದೈನಂದಿನ ಕಾರ್ಯಾಚರಣೆಗಳನ್ನ ಅವರೇ ನಿರ್ವಹಿಸ್ತಾರೆ. ಅಂದರೆ ಟಾರ್ಗೆಟ್ ಏನಿರುತ್ತೆ ಅದನ್ನು ಅವರೇ ಫಿಕ್ಸ್ ಮಾಡ್ತಾರೆ, ಅದನ್ನು ರೀಚ್ ಮಾಡುವಂತಹ ಗಮನವೂ ಸಹ ಕಾರ್ಯ ಸಹ ಅವರೇ ಮಾಡ್ತಾರೆ. ಸೊ ಹೆಚ್ಚಿನ ಸಾಮರ್ಥ್ಯವುಳ್ಳಂತಹ ಲೈನ್ ಕಾರ್ಮಿಕರನ್ನು ಗುರುತಿಸಿ ನಾಯಕರನ್ನು ಮಾಡ್ತೀವಿ. ಲೈನ್ 2 ಬಂದು ಸೂಪರ್ವೈಸರ್ಸ್, ಲೈನ್ 3 ಬಂದು HODಗಳು, ಲೈನ್ 4 ಬಂದು ಸೀನಿಯರ್ SLT team ಇರುತ್ತೆ. ಸೊ ಈ ಸ್ವನಿರ್ವಹಣಾ ತಂಡಗಳ ಪರಿಕಲ್ಪನೆಯನ್ನು ನಿಯಂತ್ರಿಸೋದು ಸುರಕ್ಷತೆ, ಕುಂದುಕೊರತೆ ಪರಿಹಾರ, ಉತ್ಪಾದಕತೆ, ದಕ್ಷತೆ, ಗುಣಮಟ್ಟ. ಸೊ ಈ ಎಲ್ಲ 14,000 ಎಂಪ್ಲಾಯೀಸನ್ನು ಒಂದೇ ಸಾಮಾಜಿಕ ಸಂಸ್ಕೃತಿಯಲ್ಲಿ ನಾವು ತೊಡಗಿಸ್ಲಿಕ್ಕೆ ನಮ್ಮದೇ ಆದಂತಹ ಕೆಲವೊಂದು ಮೌಲ್ಯಗಳನ್ನ ಫಾಲೋ ಮಾಡ್ತೀವಿ. ಅದು ಸಮಗ್ರತೆ, ಬದ್ಧತೆ, ಉತ್ಸಾಹ, ಸೀಮಾತೀತ, ವೇಗ. ಹಾಗೆಯೇ ಎಂಪ್ಲಾಯೀಸ್ ಅಂದಾಗ ನಾನು ಈಗಾಗಲೇ ಹೇಳ್ದಾಗೆ ಎಲ್ಲ ಮಹಿಳಾ ಕಾರ್ಮಿಕರು ಇರ್ತಾರೆ, ಇವನ್ ಪುರುಷ ಕಾರ್ಮಿಕರು ಇರ್ತಾರೆ. ಸೊ ಎಂಪ್ಲಾಯೀಸ್ ದಿನಸ್ಥಿತಿ, ದಿನದ ಮನದ ಸ್ಥಿತಿ ಆಗಾಗ ಬದಲಾಗ್ತಾ ಇರುತ್ತೆ. ಸೊ ಅಷ್ಟೇ ಅಲ್ಲ, ಗಾರ್ಮೆಂಟ್ಸಲ್ಲಿ ರಜೆ ತೊಗೋಬೇಕು ಅಂದರೂ ನಿಮ್ಗೆ ಗೊತ್ತಿರ್ಬೋದು, ನಮ್ಮದು ತುಂಬಾ ಪ್ರೊಡಕ್ಷನ್ ಓರಿಯೆಂಟೆಡ್ ಆಗಿರುತ್ತೆ. ಸೊ ರಜೆ ಕೊಡೋದು ಸಹ ಸ್ವಲ್ಪ ಹಾಗೆ ಹೀಗೆ ಆಗಿರುತ್ತೆ. ಮತ್ತು ನಾವು ಹೋಗಿ ಇನ್ನು ಮೇಲ್ವಿಚಾರಕ ಸೂಪರ್ವೈಸರ್ಸ್ ಹತ್ರ ರಜೆ ಕೇಳಬೇಕಾದ್ರೆ ಸ್ವಲ್ಪ ನಮಗೊಂದು ಮುಜುಗರನೂ ಇರುತ್ತೆ ಕೆಲವೊಂದು ಸಲ. ಸೊ ಅದನ್ನು ನಿವಾರಣೆ ಮಾಡಲಿಕ್ಕೋಸ್ಕರನೇ ನಾವು ಕಿಯೋಸ್ಕ್ ಅನ್ನೋ ಒಂದು ಸಾಫ್ಟ್ವೇರ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಸೊ ಅದರಲ್ಲಿ ಎಂಪ್ಲಾಯೀಸ್ ತಮ್ಮ ಬೆರಳಚ್ಚನ್ನು ಸ್ಕ್ಯಾನ್ ಮಾಡೋದ್ರ ಮೂಲಕ ರಜೆನ ತೊಗೋಬೋದು. ಹಾಗೆಯೇ ಆ ದಿನದ ಭಾವನೆಗಳು ಅಂದರೆ ರೆಡ್, ಯೆಲ್ಲೋ, ಗ್ರೀನ್ ಅಂತ ಇರುತ್ತೆ. ಗ್ರೀನ್ ಇದ್ದರೆ ತುಂಬ ಖುಷಿಯಾಗಿದ್ದೀವಿ ಅಂತ, ಯೆಲ್ಲೋ ಇದ್ದರೆ ಓಕೆ ಅಂತೇಳಿ, ರೆಡ್ ಇದ್ದರೆ ಅವರಲ್ಲಿ ಸಮಸ್ಯೆ ಇದೆ ಅಂತ. ಸೊ ರೆಡ್ ಮತ್ತು ಯೆಲ್ಲೋ ಫೀಲಿಂಗ್ಸ್ ಇರೋದಲ್ಲಿ ಅವರು ಅದನ್ನು ನಮೂದಿಸ್ಬೋದು. ಅಷ್ಟೇ ಅಲ್ಲ, ಆ ನಮೂದನೆ ಮಾಡಿದ ತಕ್ಷಣವೇ ನಮ್ಮ ಅವರ SLT ಟೀಮಲ್ಲಿರುವಂಥವರ ಮುಖ ಭಾವಚಿತ್ರ ಬರುತ್ತೆ. ಸೊ ಅಲ್ಲಿ ಎರಡನೇ ಚಿತ್ರ ತೋರಿಸ್ತಿದೆ. ಅವರು ಯಾರ ಹತ್ರ ಮಾತಾಡಬೇಕು ಅಂತ ಇಷ್ಟಪಡ್ತಾರೆ ಅವರ ಒಂದು ಭಾವಚಿತ್ರದ ಮೇಲೆ ಒಂದು ಸ್ಪರ್ಶ ಕೊಡೋದ್ರ ಮೂಲಕ ಅವರವ್ರ ಜೊತೆ ಮಾತಾಡ್ಬೋದು. ಅವರು ಅವರ ಎಂಪ್ಲಾಯಿ ಕಾರ್ಮಿಕರ ಸಮಸ್ಯೆಗೆ 24 ಗಂಟೆಗಳಲ್ಲಿ ಅವ್ರನ್ನ ಭೇಟಿ ಮಾಡಿ ಅವ್ರ ಸಮಸ್ಯೆನ ಪರಿಹರಿಸ್ತಾರೆ. ಒಂದು ವೇಳೆ 24 ಗಂಟೆಗಳಲ್ಲಿ ಆ ಸಮಸ್ಯೆ ಪರಿಹಾರ ಆಗಲಿಲ್ಲ ಅಂದಲ್ಲಿ ಅದು ಅವರ ಆಟೋಮ್ಯಾಟಿಕ್ಕಾಗಿ ಅವರ ಇನ್ಚಾರ್ಜ್ ಅಂದರೆ ನನ್ನ SLT ಅವರ ಮೇಲೆ ಇರುವಂತಹ ಸುಪೀರಿಯರ್ಸ್ಗೆ ಆಟೋಮ್ಯಾಟಿಕ್ಕಾಗಿ ಮೇಲೋಗುತ್ತೆ. ಸೊ ಈ ಒಂದು ಪದ್ಧತಿಯಿಂದ ನಾವು ಎಂಪ್ಲಾಯೀಸ್ನ ಇನ್ನಷ್ಟು ನಮ್ಮ ಕಾರ್ಯಸ್ಥಳದಲ್ಲಿ ಇನ್ನಷ್ಟು ಇನ್ನಷ್ಟು ಖುಷಿಯಾಗಿ ಇರಲಿಕ್ಕೆ ನಾವು ಪ್ರಯತ್ನ ಪಡ್ತಿದ್ದೀವಿ. ಮತ್ತು ಇದು ಯಶಸ್ವಿ ಸಹ ಆಗಿದೆ ಅಂತ ಹೇಳಲಿಕ್ಕೆ ಖುಷಿ ಪಡ್ತೀನಿ. ಮತ್ತು ಇದಷ್ಟೇ ಇಲ್ಲ, ನಾವೀಗ ಸ್ಮಾಲ್ ಸ್ಮಾಲ್ ಗ್ರೀವಿಯನ್ಸಸ್ ಇರುತ್ತೆ. ಸೊ ಅದನ್ನೆಲ್ಲ ಪರಿಹರಿಸ್ಲಿಕ್ಕಂತ ನಮ್ಮಲ್ಲೊಂದು ಇದು ಪರಿಹಾರ ವಿಧಾನಗಳಿದ್ದಾವೆ. ಅದು ಯಾವುದಂದರೆ ಸಮಿತಿಗಳು, ಆಂತರಿಕ ಸಮಿತಿ, ಉಪಹಾರ ಸಮಿತಿ, ಆರೋಗ್ಯ ಮತ್ತು ಸುರಕ್ಷತೆ, ಸಾರಿಗೆ ಸಮಿತಿ, ತಾಯಂದಿರ ಸಭೆ, ಹಾಗೆ ಇಚ್ಛಾಪೆಟ್ಟಿಗೆ ಮತ್ತು ಆಗಾಗ ಬ್ಯಾಚಲ್ಲೇ ಸಿಗುವಂಥ ಸೆಕ್ಷನಲ್ಲೇ ಸಿಗುವಂತಹ ವೆಲ್ಫೇರ್ ಆಫೀಸರ್ಸ್, ನಮ್ಮ ಬಾಹ್ಯ ಸಲಹೆಗಾರರು ಮತ್ತು ಕಾರ್ಮಿಕರ ಕಳವಳಗಳನ್ನು ಅರ್ಥ ಮಾಡ್ಕೊಳ್ಳುವಂತಹ ಎಲ್ಲ ಕಡೆ ತರಬೇತಿದಾರರು ಪ್ರತಿಯೊಬ್ಬರು ಇರ್ತಾರೆ. ಅಷ್ಟೇ ಅಲ್ಲ, ವಾರಕ್ಕೊಮ್ಮೆ ವ್ಯವಸ್ಥಾಪಕರೊಂದಿಗೆ ಅವರ ಒಂದು ಮನದ ಮಾತನ್ನು ಮುಕ್ತವಾಗಿ ಚರ್ಚಿಸುವಂತಹ ಅವಕಾಶ ಸಹ ನಮ್ಮಲ್ಲಿರುತ್ತೆ. ನಾನಿಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ನನ್ನ ಮುಂದಿನ ಇದನ್ನು ನನ್ನ ಸ್ನೇಹಿತೆ ಆದಂಥ ಲಲಿತ್ ಅವರು ಮುಂದಿನ ಘಟ್ಟನ ವಿವರಿಸ್ತಾರೆ. ಧನ್ಯವಾದ.
ಧನ್ಯವಾದಗಳು ಗೀತಾ. ಎಲ್ರಿಗೂ ನಮಸ್ಕಾರ. ಈಗ ನಂತರದ ಘಟ್ಟ ಒಂದು ನಮ್ಮ ಜೀವನ ಸಂಜೀವಿನಿ. ಅಂದರೆ ಈಗ ಗೀತಾ ಅವರು ಯಾವ ರೀತಿಯೆಲ್ಲ ನಮ್ಮ ಉದ್ಯೋಗಿಗಳನ್ನು ನಾವು ಕಾರ್ಯಸ್ಥಳದಲ್ಲಿ ತುಂಬ ಖುಷಿಯಾಗಿಡೋಕ್ಕೋಸ್ಕರ ಯೋಜನೆ ಮಾಡ್ತೀವಿ ಅಂತ ಬರ್ತಾರೋ, ಅದರಲ್ಲಿ ನಾವು ಮುಖ್ಯವಾಗಿ ನೋಡಬೇಕಾದಂಥದ್ದು ನಮ್ಮ ಉದ್ಯೋಗಿಗಳು ಭೌತಿಕವಾಗಿ, ಔದ್ಯೋಗಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ, ಹಾಗೆ ಪರಿಸರೀಯ ಬೌದ್ಧಿಕವಾಗಿ ಯಾವ ರೀತಿಯಾಗಿ ಮುಂದುವರಿಯುತ್ತೆ ಅನ್ನೋದನ್ನು ನಮ್ಮ ಮುಂದಿನ ಚಿತ್ರಣ ನೋಡೋಣ. ಸೊ ನಮ್ಮ ಈ ಒಂದು ನಿಟ್ಟಿನಲ್ಲಿ ಸಬಲೀಕರಣದಿಂದ ಪ್ರಭಾವಿತ ವ್ಯಕ್ತಿತ್ವದೊಳಗೆ ಯಾವ ರೀತಿ ನಮ್ಮ ಉದ್ಯೋಗ ನಡೀತಾರೆ ಅನ್ನೋದು ಇರುತ್ತೆ. ಅದರಲ್ಲಿ ಭೌತಿಕ ಒಂದು ಇದರಲ್ಲಿ ನಾವು ಆರೋಗ್ಯ ರಕ್ಷಣೆ ನೋಡ್ಬೋದು. ಆರೋಗ್ಯ ರಕ್ಷಣೆಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಕಾರ್ಖಾನೆ ನಡೆಸ್ತಾ ಬರ್ತಿರ್ತೀವಿ. ಇನ್ನೊಂದಂತೆ ಬರೀ ಕಾರ್ಯಕ್ರಮದ ಜೊತೆಗೆ ಏನಪ್ಪ ಅಂದರೆ ಕೆಲಸದಲ್ಲಿ ಕ್ರೀಡೆ, ಅವರು ಕೆಲಸದಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೆ ಇರೋದು ಸರ್ ಜೊತೆಯಲ್ಲಿ ಅವರಿಗೆ ಕ್ರೀಡೆಗೆ ಬಹಳಷ್ಟು ಅವಕಾಶ ಇರುತ್ತೆ. ನಮ್ಮಲ್ಲಿ MC cup ಅಂತೇಳಿ ಪ್ರತಿ 2 ವರ್ಷಕ್ಕೊಮ್ಮೆ MC cup ನಡೆಯುತ್ತೆ. ಆ ಒಂದು MC cup ಮತ್ತು ಮಧುರಾ ಕಪ್ ಅಂತ ಹೇಳಿ ಈ ಒಂದು ಕಪ್ನಲ್ಲಿ ಏನಪ್ಪ ಅಂದರೆ ನಮ್ಮ ಉದ್ಯೋಗಿಗಳು ಅಂದರೆ ಅವರು ತುಂಬ ಒಟ್ಟಾರೆಯಾಗಿ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸೋಕ್ಕೆ ಸ್ಪರ್ಧಾತ್ಮಕವಾಗಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋಕ್ಕೆ ಅವಕಾಶನ ಕೊಡುವಂಥದ್ದು. ಇದು ಒಂದು ತಿಂಗಳು ಪೂರ್ತಿಯಾಗಿ ಈ ಒಂದು MC ಕಪ್ಪನ್ನು ನಡೀತಾ ಬರುತ್ತೆ. ಅದಲ್ಲದೆ ನಮ್ಮ ದಿನದ ಬಗ್ಗೆ ನಾನು ನಿಮ್ಗೆ ಖಂಡಿತ ಹೇಳಲೇಬೇಕು. ಯಾಕಂದರೆ ನಮ್ಮ ಉದ್ಯೋಗಿಗಳು ಫುಲ್ ಡೇ ಕೆಲಸ ಮಾಡೋದು ಸಲುವಾಗಿ ನಾವು ವರ್ಷಕ್ಕೊಮ್ಮೆ ನಮ್ಮ ಕಾರ್ಖಾನೆಗಳಲ್ಲಿ, ನಮ್ಮ ಯೂನಿಟ್ಸ್ಗಳಲ್ಲಿ ನಮ್ಮ ದಿನ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರ್ತೀವಿ. ಈ ನಮ್ಮ ದಿನ ಕಾರ್ಯಕ್ರಮದ ಏನಪ್ಪ ಅಂದರೆ ಫುಲ್ ಡೇ ನಾವು ಉದ್ಯೋಗಿಗಳಿಗೋಸ್ಕರ ಮೀಸಲಾಗಿಟ್ಟಿರ್ತೀವಿ. ಆ ದಿನದಲ್ಲಿ ಏನಪ್ಪ ಅಂದರೆ ಹೆಣ್ಮಕ್ಳು ಕೆಲಸ ಏನೂ ಮಾಡೋದಿಲ್ಲ, ಅದ್ರ ಬದಲಾಗಿ ಹಲವಾರು ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಮತ್ತು ಅವರಲ್ಲೇ ಇರುವಂಥ ಅವರ ಮೇಲ್ವಿಚಾರಕರೇ ಅವರೊಂದು ಸ್ಟಾಲ್ಗಳನ್ನ ಮಾಡಿರ್ತಾರೆ. ಆ ಸ್ಟಾಲ್ಗಳ ಮೂಲಕವಾಗಿ ಅವರು ಅವರ ಹುರಿದುಂಬಿಸಿ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ, ಕ್ರಿಯಾತ್ಮಕ ಚಟುವಟಿಕೆಗಳಲ್ಲಿ ಅವ್ರನ್ನ ಒಳಗಿಸ್ಕೊಳ್ಳೋಕ್ಕೆ.
ಅಂದರೆ ಶಾಪ್ ಫ್ಲೋರ್ನೇ ನಾವು convert it as a game zone ಅಷ್ಟೇ.
ಸೊ ಆ ರೀತಿಯಾಗಿ ನಮ್ಮ ದಿನನ ಪ್ರತಿ ವರ್ಷಕ್ಕೊಮ್ಮೆ ಖಂಡಿತವಾಗ್ಲೂ ಮಾಡ್ತೀವಿ. ಇದರಲ್ಲಿ ನಮ್ಮ ಉದ್ಯೋಗಿಗಳು ಬಹಳಷ್ಟು ಕ್ರಿಯಾತ್ಮಕವಾಗಿ ಪಾಲ್ಗೊಂಡಿರ್ತಾರೆ. ಸೊ ನಂತರ ಔದ್ಯೋಗಿಕವಾಗಿ ನಾವು ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಕಾರ್ಖಾನೆಯಲ್ಲಿ ಬಹಳಷ್ಟು ಸುರಕ್ಷಿತವಾದಂಥ ಆರೋಗ್ಯದ ಕೆಲಸದ ವಾತಾವರಣ ಒದಗಿಸ್ಕೊಡುವಂಥದ್ದು ಬಹಳ ಅತ್ಯುತ್ತಮವಾದಂತಹ ಒಂದು ಹೆಜ್ಜೆ ಅಂತ ಹೇಳ್ಬೋದು. ಇದರೊಂದಿಗೆ ಏನಪ್ಪ ಅಂದರೆ ಕುಟುಂಬ ಮತ್ತು ತುರ್ತು ಆರೈಕೆಗಾಗಿ ನಾವು ಸದಾ ಮುಂದಿರ್ತೇವೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಉದ್ಯೋಗಿಗಳಿಗಾಗಿ, ಉದ್ಯೋಗಿಗಳ ಮಕ್ಕಳಿಗಾಗಿ ಶಿಶು ವಿಹಾರ ಇದೆ. ಅದೇ ರೀತಿಯಾಗಿ ಮಕ್ಕಳ ಆರೈಕೆಗಾಗಿ ರಜೆ ಸಿಗಲಾಗುತ್ತೆ. ಅದೇ ವಿದ್ಯಾರ್ಥಿ ವೇತನ ಮತ್ತು ನಿರಂತರ ಶಿಕ್ಷಣ ಮತ್ತು ವೈದ್ಯಕೀಯವಾದಂಥ ವಿಮೆ ಸಹ ಒಂದು ನಮ್ಮಲ್ಲಿರುತ್ತೆ. ಅದಲ್ಲದೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂದರೆ ನಮ್ಮ ಕೆಲಸದ ಉದ್ಯೋಗಿಗಳಲ್ಲಿ ಸಬಲೀಕರಣ ಮಾಡುವಂಥದ್ದು ಬಹಳ ಮುಖ್ಯವಾದಂಥ ಅಂಶ.
ಇದಕ್ಕೋಸ್ಕರ ನಮ್ಮಲ್ಲಿ ಲಿಂಗ ಸಂವೇದೆಯ ಕಾರ್ಯಕ್ರಮಗಳನ್ನು ಹಲವಾರು ರೀತಿಯಲ್ಲಿ ನೀಡಲಾಗುತ್ತೆ. ಅದರಲ್ಲೂ ಒಂದು ಹೆಜ್ಜೆ ಮುಂಜಾಗಿ ಯುವತಾಯಿ ಆರೈಕೆ ಅನ್ನೋದನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಬರ್ತಾ ಇದ್ದೀವಿ. ಜೊತೆಗೆ ಬಂದು ಅವ್ರಿಗೆ ಅಲ್ಪಾವಧಿಯ ವಸತಿ ಇರ್ಬೋದು, ಅಂದರೆ ತೊಂದರೆಗೊಳಗಾದಂಥವ್ರಿಗೆ ನಾವು ಸಹಾಯ ಮಾಡುವಂಥದ್ದು, ಮತ್ತು ಬಾಹ್ಯ ಸಲಹೆಗಾರರ ಲಭ್ಯತೆ ಎನಿ ಟೈಮ್ ಇರುವಂಥದ್ದು. ಅದ್ರ ಜೊತೆಗೆ ಏನಪ್ಪ ಅಂದರೆ ಅವ್ರಿಗೆ 24/7 ಜೀವನ ಸಹಾಯವಾಣಿ ಪರಿಚಯ ಸಹ ನಮ್ಮಲ್ಲಿದೆ. ಸೊ ಅವ್ರಿಗೆ ನಮ್ಮ ಉದ್ಯೋಗಗಳಿಗೆ ಏನೆಲ್ಲ ಸಹಾಯ ಬೇಕು ಅದಕ್ಕೆ ನಾವು ಸದಾ ಸಹ ಮುಂದಿರ್ತೇವೆ. ಇದರೊಂದಿಗೆ ನಾವು ಕೇವಲ ನಾವು ಭಾವನಾತ್ಮಕವಾದಂಥ ಅಂಶಗಳಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲೂ ಸೇರಿದೆ. ಅಲ್ಲಿ ಸ್ಫೂರ್ತಿ ಅಂತೇಳಿ ನಮ್ಮಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಆ ಸ್ಫೂರ್ತಿ ಅನ್ನೋದು ವೆಲ್ಫೇರ್ ಫೋರಮ್. ಇದರಲ್ಲಿ ನಮ್ಮ ಯೂನಿಟ್ಸ್ ಅನ್ನೋದು ಎಲ್ಲ ವೆಲ್ಫೇರ್ ಆಫೀಸರ್ಸ್ಗಳು ಸಹ ಪ್ರತಿ ತಿಂಗಳಿಗೊಮ್ಮೆ ಮೀಟ್ ಮಾಡ್ತೀವಿ. ಮತ್ತು ನಮ್ಮ ಉದ್ಯೋಗಿಗಳ ಒಂದು ಕ್ಷೇಮಾಭಿವೃದ್ಧಿಗಾಗಿ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೋದು ಅನ್ನೋದನ್ನು ಖಂಡಿತ ಚರ್ಚೆ ಮಾಡ್ತೀವಿ. ಸೊ ತಮಗೆಲ್ಲ ಗೊತ್ತೇ ಗೊತ್ತಿದೆ, ಎಸ್ಪೆಷಲಿ ಗಾರ್ಮೆಂಟ್ ಇಂಡಸ್ಟ್ರಿನಲ್ಲಿ ಸಮಯದ ಅಭಾವ ತುಂಬಾ ಕಮ್ಮಿ ಇರುತ್ತೆ. ಈ ಸಮಯದ ಅಭಾವದಲ್ಲಿ ಇರುವಂಥ ಉತ್ಪಾದನಾ ಸಮಯದಲ್ಲಿ ನಾವು ಉದ್ಯೋಗಗಳನ್ನು ತೊಡಗಿಸ್ಕೊಳ್ಳೋಕೆ ಏನೆಲ್ಲ ಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡಿ ಅವ್ರಿಗೆ ನಾವು ಕೊಡುವಂಥ ಒಂದು ಉತ್ತಮವಾದ ವ್ಯವಸ್ಥೆನ ಮಾಡ್ಕೊಂಡ್ಬರ್ತೀವಿ. ಇದು ಅಲ್ದಿರ ಆಧ್ಯಾತ್ಮಿಕ ಅನ್ನೋದು ತುಂಬಾ ಅವಶ್ಯಕವಾಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಸಹ ನಡೀತಾ ಇರುತ್ತೆ. ಅದು ನಂತರ ನಮ್ಮ ಗರ್ಭಿಣಿ ಉದ್ಯೋಗ ತುಂಬ ಸಮಯ ಅಭಾವದಿಂದ ಮುಂದೆ ಹೋಗ್ತಾ ಇರ್ತೀವಿ. ಸೊ ಗರ್ಭಿಣಿ ಉದ್ಯೋಗಿಗಳಿಗೋಸ್ಕರ ನಮ್ಮಲ್ಲಿ ಗರ್ಭದಿಂದ ತೊಟ್ಟಿಲು ಅಂತ ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಬರ್ತಾ ಇದ್ದೀವಿ. ಸೊ ಕೆಲಸ ಸ್ಥಳದಲ್ಲಿ ಅವ್ರಿಗೆ ಅವ್ರ ಗರ್ಭಿಣಿ ಸ್ತ್ರೀ ಅಂತ ಗುರುತಿಸಿದ ತಕ್ಷಣವೇ ಅವ್ರಿಗೆ ತ್ರೈಮಾಸಿಕವಾದಂತಹ ಒಂದು ವೈದ್ಯಕೀಯ ವ್ಯವಸ್ಥೆಯನ್ನು ಒದಗಿಸ್ಕೊಡ್ತಾ ಬರ್ತಾ ಇರ್ತೀವಿ. ಅವ್ರಿಗೆ ಪ್ರತಿ ಅಂದರೆ ಅವ್ರಿಗೆ 3 ಮಂತ್ಸ್ ಆಗಿದ ತಕ್ಷಣ ನಮ್ಮ ವೈದ್ಯಕೀಯ ಸಲಹೆ ಮೇರೆಗೆ ಅವರು ತಮ್ಮ ಒಂದು ಕಾರ್ಯಕ್ರಮ ನಿರಂತರವಾಗಿ ಅವರ ಒಂದು ತಪಾಸಣೆಯನ್ನು ಒಳಗಾಗ್ತಾ ಇರ್ತಾರೆ. ನಂತರ ಬಂದು ಅವ್ರಿಗೆ ನಿರಂತರ ಉಸ್ತುವಾರಿಯನ್ನು ನಮ್ಮ ಆರೋಗ್ಯ ಪರಿಪಾಲಕರು ಹಾಗೂ ವೈದ್ಯರು ನಡ್ಸ್ಕೊತಾ ಬರ್ತಾ ಇರ್ತಾರೆ. ಮತ್ತು ಅವ್ರಿಗೆ ನೆಕ್ಸ್ಟ್ ಅವ್ರಿಗೆ ಏನೆಲ್ಲ ಒಂದು ಸರ್ಕಾರದ ನೆರವುಗಳಿರುತ್ತೆ ಅನ್ನೋದ್ರ ಬಗ್ಗೆ ಸಹ ತಿಳಿಸ್ಕೊಡಲಾಗುತ್ತೆ. ಮತ್ತು ಕೆಲಸದಲ್ಲಿ ಅವ್ರ ಕಾಳಜಿಯನ್ನು ತುಂಬ ರೀತಿಯಲ್ಲಿ ಉತ್ತಮವಾಗಿ ಮಾಡಿಕೊಡಲಾಗುತ್ತೆ. ಯಾವುದೇ ಉದ್ಯೋಗಿಗೆ ಇವಾಗ ಆ ಕೆಲಸ ಮಾಡೋಕ್ಕಾಗಲ್ಲ, ಈಗ ಟೈಲರ್ ಕೆಲಸ ಮಾಡ್ತಿರ್ಬೋದು, ಕೆಲವು ಇಲ್ಲ ಹೆಲ್ಪರ್ ಕೆಲಸ ನಿಂತು ಮಾಡ್ತಾ ಇರ್ಬೋದು. ಅವಾಗ ಅವ್ರು ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ಬೇರೆ ಕೆಲಸಗಳನ್ನು ನಮ್ಮ ವೈದ್ಯರ ಸಲಹೆಯ ಮೇರೆಗೆ ಬದಲಾವಣೆ ಸಹ ಮಾಡಿಕೊಳ್ಳಲಾಗುತ್ತೆ. ಮತ್ತು ಪ್ರತಿನಿತ್ಯ ಅವ್ರಿಗೆ ಪೌಷ್ಟಿಕ ಆಹಾರ ಮೀನ್ಸ್ ಪೌಷ್ಟಿಕ ಆಹಾರದೊಂದಿಗೆ ಜೊತೆಗೆ ನಾವು ಹಾಲು ಅವ್ರಿಗೆ ಹಾಲು ಪ್ರತಿನಿತ್ಯ ಕೊಡ್ತೀವಿ. ಮತ್ತು ಒಂದು ಜೊತೆಗೆ ಒಂದು ಹಣ್ಣು ಹಂಪಲು ಸಹ ಪ್ರತಿನಿತ್ಯ ಅವರ ಒಂದು ಗರ್ಭಿಣಿ ಎಂದು ಗುರುತಿಸಲ್ಪಟ್ಟ ನಂತರ ದಿನದಿಂದ ಹಿಡಿದು ನೆಕ್ಸ್ಟ್ ಅವ್ರ ಮಗುವಿಗೆ ಹೆರಿಗೆಗೆ ಹೋಗುವ ಮುನ್ನದ ದಿನದವರೆಗೂ ಸಹ ಅವರಿಗೆ ಪ್ರತಿನಿತ್ಯ ಈ ಒಂದು ವ್ಯವಸ್ಥೆಯನ್ನು ಒದಗಿಕೊಡಲಾಗುತ್ತೆ. ಇದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ ಕುಟುಂಬದ ದಿನ ಅಂತ ಒಂದು ನಾವು ಶುರು ಮಾಡಿದ್ದೀವಿ. ಈ ಕುಟುಂಬದ ದಿನ ಏನಪ್ಪ ಅಂದರೆ ನಮ್ಮ ಒಂದು ಉದ್ಯೋಗ ಕುಟುಂಬದವರಿಗೆ ಮಾತಾಡ್ತೀವಿ. ಅಂದರೆ ಈಗ ನಮ್ಮ ಹೆಣ್ಣು ಮಗು ಇವಾಗ ಯಾರು ಗರ್ಭಿಣಿ ಆಗಿದ್ದಾರಲ್ಲ ಅವ್ರನ್ನ ಅವ್ರು ಯಾವ ರೀತಿ ಕಾಳಜಿ ವಹಿಸಬೇಕು, ಅವ್ರು ನಮ್ಮಲ್ಲಿ ಯಾವ ರೀತಿ ಕೆಲಸ ಮಾಡ್ತಿರ್ತಾರೆ, ಸೊ ಮುಂದೆ ಅವ್ರಿಗೆ ಅವ್ರನ್ನ ಕ್ಷೇಮಾಭಿವೃದ್ಧಿ ಹೆಂಗೆ ನೋಡ್ಕೋಬೇಕು ಅನ್ನೋದನ್ನು ಕುಟುಂಬದವರು ಸಹ ನಾವು ಚರ್ಚೆ ಮಾಡ್ತೀವಿ. ನಂತರ ಅವ್ರ ಹೆರಿಗೆಗೆ ಅಂತ ಹೋಗ್ಲಿಕ್ಕಿಂತ ಮುನ್ನ ನಮ್ಮ ಒಂದು ಸಹೋದ್ಯೋಗಿಗಳ ಮೂಲಕವಾಗಿ ಅವ್ರಿಗೆ ನಮ್ಮ ಒಂದು ಕಾರ್ಯಸ್ಥಳದಲ್ಲಿಯೇ ಸೀಮಂತ ಸಹ ಮಾಡ್ತೀವಿ. ಸೊ ತುಂಬ ಜನಕ್ಕೆ ತಾಯಿ ಭಾಗ್ಯ ಸಿಕ್ಕಿರೋದಿಲ್ಲ, ಮತ್ತು ಅವ್ರಿಗೆ ಸೀಮಂತ ಇರುವಂಥ ಯೋಗ ಸಹ ಇರೋದಿಲ್ಲ. ಅದರಿಂದಾಗಿ ನಮ್ಮ ಕಾರ್ಖಾನೆಲ್ಲ ಮಾಡಿ ಅವ್ರಿಗೆ ಹಣ್ಣು ಹಂಪಲಿಂದ ಹಿಡಿದು ಸೀರೆಯಿಂದ ಪ್ರತಿಯೊಂದು ಸಹ ಅವ್ರಿಗೆ, ಅಂದರೆ ಅವ್ರ ತಾಯಿ ಯಾವ ರೀತಿಯಾಗಿ ಸೀಮಂತ ಮಾಡ್ತಿದ್ರು ಅಥವಾ ಅದನ್ನು ನಾವು ಖಂಡಿತವಾಗಿ ಒದಗಿಸ್ಕೊಡುವಂಥ ಕಾರ್ಯವನ್ನು ಸತತವಾಗಿ ಮಾಡ್ತಾ ಬರ್ತಾ ಇದ್ದೀವಿ. ನಂತರ ಅವ್ರಿಗೆ ಹೆರಿಗೆ ಆದ ನಂತರ 6 ತಿಂಗಳಿಂದ ಹಿಡಿದು, ಅಂದರೆ ಮಗುವಿಗೆ 6 ತಿಂಗಳ ಹೆರಿಗೆ ರಜೆ ಮುಗಿಸಿ ಬಂದು 6 ವರ್ಷದವರೆಗೂ ಮಗುವನ್ನು ನೋಡ್ಕೊಳ್ಳುವಂಥ ಕಾರ್ಯ ನಮ್ಮ ಕಾರ್ಖಾನೆಯಲ್ಲಿ ನಡೀತಾ ಬರ್ತಾ ಇರುತ್ತೆ.
ಸಮಯದ ಅಭಾವದಿಂದ ಸ್ವಲ್ಪ ಅವರಿಗೆ ಫಾಸ್ಟಾಗಿ ಹೇಳಕ್ಕೆ ಹೇಳಿದೆ, ಅವ್ರ ಟೈಮ್ ಆಯಿತು ಅಂದರು. ಇದರದ್ದು ROI ಅಂತ ಅವಾಗ ತಾನು ಮಧ್ಯಾಹ್ನ ಮಾತಾಡಿದ್ವಿ. ನಮ್ಮದು ರಕ್ತಹೀನತೆ ತುಂಬ ಇತ್ತು ಶುರುಲಿ. ಇವಾಗ it is improved by 83%. Garment ಇಂಡಸ್ಟ್ರೀಲಿ man power ಸಿಗೋದು ಭಾಳ ಕಷ್ಟ, ನಾವು 100%ಲ್ಲಿದ್ದೀವಿ. ಆಟ್ರಿಷನ್ ಇಂಡಸ್ಟ್ರಿಯಲ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ 10 to 12 ಇರುತ್ತೆ, we are at 5%. And ನಮ್ಮ ಎಂಪ್ಲಾಯಿ ಸ್ಯಾಟಿಸ್ಫ್ಯಾಕ್ಷನ್ ಸ್ಕೋರ್ ಇದು ಕೂಡ ಡಿಜಿಟಲೈಸ್ ಮಾಡಿದ್ದು ನಾವು. ಟ್ಯಾಬ್ಸಲ್ಲಿ ವಾಯ್ಸ್ ಓವರ್ ಮಾಡಿ ವರ್ನಾಕ್ಯುಲರ್ ಲ್ಯಾಂಗ್ವೇಜಸಲ್ಲಿ ಕ್ವೆಶನ್ಸ್ ಕೇಳಿ ಅದರಿಂದ ಬರ್ತಂಥ ಸ್ಮೈಲೀಸ್ ಮೇಲೆ ಅವರ ಉತ್ತರ ಕೊಡ್ತಾರೆ. 96% ಇದೆ. ಆ ರೀತಿನೇ ನಮ್ಮ ಎಫಿಷಿಯನ್ಸಿ, ನಮ್ಮ ಟಾರ್ಗೆಟ್ ಇರೋದು ಈ 85 ಅಂತ. ನೋ ಗಾರ್ಮೆಂಟ್ ಇಂಡಸ್ಟ್ರಿ ಇವಾಗವರೆಗೂ ಹೋಗಿಲ್ಲ, but we are currently at 78%. With this I just want to tell you, 14,000 ಜನಕ್ಕೆ ನಗು ಕೊಡಬೇಕಾದ್ರೆ ಪುರುಷರನ್ನು ಸಬಲೀಕರಿಸಿದರೆ ನಾವು ಅವರನ್ನು ಮಾತ್ರ ಸಬಲೀಕರಿಸಿದಂಗೆ, ಆದರೆ ಮಹಿಳೆಯರನ್ನು ಸಬಲೀಕರಿಸಿದರೆ ಒಂದು ಸಮಾಜವನ್ನೇ ಸಬಲೀಕರಿಸಿದಂಗೆ. With this I close my whatever we said, we want to give you small evidence of what we said. We have rushed through. They all came prepared to tell you a lot of things, but that's okay. Thank you.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಹೊರಗಡೆ ಹಾಕ್ಬಿಡಿ.
ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸತ್ವಿಕ.
ಸ್ನೇಹಿತರೆ, ತಮ್ಮೆಲ್ಲರಲ್ಲೂ ಒಂದು ಮನವಿ, ಒಂದು ದೊಡ್ಡ ಚಪ್ಪಾಳೆಯನ್ನು ಈ ತಂಡಕ್ಕೆ ಮತ್ತು ಈ ಸಂಸ್ಥೆಗೆ ನಾವು ಕೊಡಲೇಬೇಕು. ಹಲವು ವಿಷಯದಲ್ಲಿ ಸಂಪೂರ್ಣವಾದ ಉದ್ಯೋಗಿಗಳ ಸಂಪೂರ್ಣ ಬೆಳವಣಿಗೆಗೆ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಬಹುಶಃ ಎಲ್ಲ ಸಂಸ್ಥೆಗಳು ಇಷ್ಟೊಂದು ಕೆಲಸವನ್ನು ಮಾಡ್ತಾ ಇಲ್ವೇ ಅನ್ನೋದು ನನ್ನ ವೈಯಕ್ತಿಕವಾದ ಭಾವನೆ. So thank you madam Geetha and Lalitha ಅವರೇ, ತಮ್ಮ ಉತ್ತಮವಾದ ಪ್ರೆಸೆಂಟೇಷನ್ ಮಾಡಿದ್ದಕ್ಕಾಗಿ. ಶ್ರೀಯುತ ಕಲ್ಪನಾ ಬಿಜೆ ಅವರು, ಲಲಿತಾ ಅವರು ಮತ್ತು ಗೀತಾ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಲಲಿತಾ ಮತ್ತು ಗೀತಾ ಅವರು. ಸೊ ಡಾಕ್ಟರ್ ಮಹೇಶ್ವರಿ ಅವರು ತಾವು ಸ್ಟೇಜ್ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ತಂಡ ಹಲವು ಪ್ರಾಕ್ಟೀಸ್ಗಳನ್ನು ಶೇರ್ ಮಾಡಿದ್ರು. ಬಹುಶಃ ಎಲ್ಲ ಸಂಸ್ಥೆಗಳು ಅಷ್ಟೊಂದು ಪ್ರಾಕ್ಟೀಸ್ಗಳನ್ನು, ಒಂದು ಸಬಲೀಕರಣ ಆಗಿರ್ಬೋದು, ಕುಂದುಕೊರತೆಯನ್ನು ನಿವಾರಣೆ ಮಾಡೋದಾಗಿರ್ಬೋದು, ತರಬೇತಿ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಕಲ್ಯಾಣ ಕಾರ್ಯಕ್ರಮಗಳಾಗಿರ್ಬೋದು, ಸೊ ಹಲವು ವಿಷಯಗಳಲ್ಲಿ ತುಂಬ ಪ್ರಭಾವಪೂರ್ವಕವಾಗಿ ಸಂಸ್ಥೆ ಹಲವು ನೀತಿಗಳನ್ನು ನಮ್ಮೊಂದಿಗೆ ಶೇರ್ ಮಾಡಿದ್ದೀರಿ. ಸೊ ಮೇಡಮ್, ನಿಮಗೆ ಮತ್ತು ನಿಮ್ಮ ತಂಡಕ್ಕೆ ನಮ್ಮ ಒಂದು ಸಮ್ಮೇಳನದ ಪರವಾಗಿ, ನಮ್ಮ ತಂಡದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.